ಶುಭಕರ ಜಯವ ಲಕ್ಷ್ಮೀವರ ಜಯವ ಕರುಣಿ ಲಕ್ಷ್ಮೀವರ ಶ್ರೀಕರ ಶುಭಕರ ಶ್ರೀಕರ ಶುಭಕರ ಜಯವ ಕರುಣಿಸು ಲಕ್ಷ್ಮೀವರ ಜಯವ ಕರುಣಿಸು ಲಕ್ಷ್ಮೀವರ ಶ್ರೀಕರ. ಆ ನನ್ನ ವಿಚಾರ ಲೋಕೋದ್ಧಾರ, ಆ ನನ್ನ ವಿಚಾರ ಲೋಕೋದ್ಧಾರ, ಅನುದಿನ ತ್ರಿಭುವನ ಸಂಚಾರ. ಶ್ರೇಷ್ಠರ ರಕ್ಷಣೆ ನನ್ನ ಮೊದಲ ಹೊಣೆ, ಶ್ರೇಷ್ಠರ ರಕ್ಷಣೆ ನನ್ನ ಮೊದಲ ಹೊಣೆ, ದೈತ್ಯರ ಶಿಕ್ಷೆಯು ಹರಿಯ ಹೊಣೆ, ದೈತ್ಯರ ಶಿಕ್ಷೆಯು ಹರಿಯ ಹೊಣೆ. ಶ್ರೀಕರ ಶುಭಕರ ಶ್ರೀಕರ ಶುಭಕರ ಜಯವ ಕರುಣಿಸು ಲಕ್ಷ್ಮೀವರ, ಜಯವ ಕರುಣಿಸು ಲಕ್ಷ್ಮೀವರ ಶ್ರೀಕರ. ನಾರಾಯಣ ನಾರಾಯಣ.
ನಮೋ ನಮೋ ನಾರದ ಮುನಿಗಳೇ, ನಿಮ್ಮ ಪಾದ ಪದ್ಮಗಳಿಗೆ ವಂದನೆ.
ಪುಷ್ಪಪ್ರಾಪ್ತಿ ಸಿಕ್ಕಿದೆ ದೇವರಾಜ ಶೋಕವೇ ಇಲ್ಲ.
ಅಹೋ ಸ್ವಾಮಿ,
ಪ್ರಿಯ.
ಸರ್ವ ಲೋಕಗಳನ್ನು ತಿರುಗಿ ಬಂದಿರಬಹುದು. ಯಾವ ಲೋಕಗಳಲ್ಲಿ ಏನಾದರೂ ಹೊಸ ವರ್ತಮಾನ ನಡೆದಿರಬಹುದೇ?
ಹಾ.
ಎಲ್ಲಿಯಾದರೂ ವೀರಾದಿ ವೀರರು ಇರಬಹುದೇ?
ಹಾ. ನಾರಾಯಣ ನಾರಾಯಣ.
ಎಲ್ಲಿಯೋ ಎಲ್ಲೋ.
ವೀರ ವೀರನು ಇರಲಾರನು.
ಹೌದು ಹೌದು ಇಂದ್ರ,
ಆದರೆ ಎಲ್ಲ ಹೇಡಿಗಳು ಮೊದಲು
ಹೌದು ಹೌದು ಇಂದ್ರ.
ಸುರವೀರಾಗ್ರಗಣ್ಯ ಹರಿಫಲ ವಿರಾಮ ಈ ಸುರಲೋಕದೊಡೆಯನಿಗೆ ಸರಿ ವೀರರಿದ್ದಾರು. ನಾರದ ಮುನಿಪ, ಹೇಗಿದೆ ನನ್ನ ಪ್ರತಾಪ? ತ್ರಿಭುವನಕ್ಕೆ ನಾನೇ ಪಾಪ.
ಏನಿದು ಏನಿದು ಇಂದ್ರನ ಬಡಿವಾರ, ಇವ ಎನ್ನಲ್ಲೇ ತೋರುವನು ಚಮತ್ಕಾರ, ಇವ ಎನ್ನಲ್ಲೇ ತೋರುವನು ಚಮತ್ಕಾರ. ಏನಿದು ಏನಿದು ಇಂದ್ರನ ಬಡಿವಾರ, ಇವ ಎನ್ನಲ್ಲೇ ತೋರುವನು ಚಮತ್ಕಾರ, ಇವ ಎನ್ನಲ್ಲೇ ತೋರುವನು ಚಮತ್ಕಾರ. ಸದನಾದಿ ಕಡುಗಾಲಿ ದುಡ್ಡಾದಿ ಬಹುಶಾಲಿ ಎನ್ನುವನಿವನು ಗರ್ವದಲ್ಲಿ, ಎನ್ನುವನಿವನು ಗರ್ವದಲ್ಲಿ. ನಾರಾಯಣ ನಾರಾಯಣ. ಸದನಾದಿ ಕಡುಗಾಲಿ ಯುದ್ಧಾದಿ ಬಹುಶಾಲಿ ಎನ್ನುವನಿವನು ಗರ್ವದಲ್ಲಿ, ಎನ್ನುವನಿವನು ಗರ್ವದಲ್ಲಿ. ಕಾಳು ಸುರಪ ಕರುವೇನೋ ತಾಪ, ಕಾಳುನಿ ಸುರಪ ಕರುವೇನೋ ತಾಪ, ಮುರಿಸುವೆ ನಿನ್ನಯ ಪ್ರತಾಪ, ಮುರಿಸುವೆ ನಿನ್ನಯ ಪ್ರತಾಪ. ಏನಿದು ಏನಿದು ಇಂದ್ರನ ಬಡಿವಾರ, ಇವ ಎನ್ನಲ್ಲೇ ತೋರುವನು ಚಮತ್ಕಾರ, ಇವ ಎನ್ನಲ್ಲೇ ತೋರುವನು ಚಮತ್ಕಾರ. ಅಪ್ಪ ಸಾರಥಿ, ಇಂದ್ರನ ಪಟಾಟೋಪವನ್ನು ನೋಡಿದೆಯಾ?
ನೋಡಿದ್ದೀನಿ ಸ್ವಾಮಿ.
ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬುವಂತೆ ಈ ಮೂರ್ಖನಿಗೇನು ವಿಧಿಯು ಕಾಡುವಂತೆ ಕಾಣುತ್ತಿದೆ.
ಹಾ ಹಾ ಸ್ವಾಮಿ.
ಎಲ್ಲ ಸಾರಥಿ, ಇದ್ದಿದ್ದನ್ನು ಸುಖವಾಗಿ ಅನುಭವಿಸುವುದನ್ನು ಬಿಟ್ಟು ಎಂದು ಪ್ರೀತಿಯಿಂದ ಯುದ್ಧವನ್ನು ಕೇಳುವಂತಿದೆ.
ಹಾ ಹೌದು ಸ್ವಾಮಿ.
ಇರಲಿ, ಈ ವನರೋಗಕ್ಕೆ ತಕ್ಕ ಔಷಧಿ ಹುಡುಕಲೇಬೇಕು.
ಹಾ ದೇವ,
ಸೇವಕ, ಮುರಿಸಬೇಕು ಇವನ ಸೊಕ್ಕ.
ನಿಮ್ಮ ಇಷ್ಟದಂತೆ ಆಗಲಿ ಸ್ವಾಮಿ.
ಎಲ್ಲ ಸಾರಥಿ, ಹೀಗೆ ನಾನು ಕಲಹ ಪ್ರಿಯನಾಗಿದ್ದರು ಪ್ರಜಾಕ್ಷೇಮ ಚಿಂತನೆಯಿಂದ ಸುಖವಾಗಿರಲೆಂದು ಬಯಸಿದರೆ ಇವನು ನನ್ನಲ್ಲಿ ಅಹಂಕಾರವನ್ನು ತೋರಿಸುತ್ತಿರುವನಲ್ಲ.
ಸ್ವಾಮಿ. ಹಾ ಹೌದು ಸ್ವಾಮಿ.
ಇರಲಿ, ಶೀಘ್ರದಲ್ಲಿ ಆ ಜಲಂಧರನ ಭೇಟಿ ಇವನಿಗಾಗಲೇಬೇಕು.
ಹೌದು,
ಆಗಲಿ, ಒಳ್ಳೆಯದು. ಯಾರೇನು ಮಾಡುವರು? ಕೃತಕ ಕರ್ಮ ಆಯುಷ್ಯ ಮನೋಭಾವತ್ಯಂ ಎಂಬುವಂತೆ ಇವನು ಮಾಡಿದ್ದು ಉಣ್ಣಲೇಬೇಕು. ಸಾರಥಿ, ಮಾಡಲು ನಿನಗೆ ತಕ್ಕ ಚಮತ್ಕೃತಿ.
ನಿಮ್ಮ ಇಷ್ಟದಂತೆ ಆಗಲಿ ಸ್ವಾಮಿ.
ಏಕೆ ನಾರದರೆ ಮೌನ ಅಂತಾಳಿದೆ?
ಛೇ ಛೇ, ಹಾಗೇನು ಇಲ್ಲವಲ್ಲ ಇಂದ್ರ.
ಏನನ್ನು ಕೇಳಿ ನಾರದರೆ?
ಚೆನ್ನಾಗಿ ಹೇಳು ದೇವೇಂದ್ರ.
ಬೇರೆ ಮುನಿಪಯನ್ನ ಸಮಾನ ಯಾರಿಯರು ಜಗದಲ್ಲಿ.
ನಾರಾಯಣ ನಾರಾಯಣ
ಮುನಿಪಯನ್ನ ಸಮಾನ ಯಾರಿಯರು ಜಗದಲ್ಲಿ. ಮುನಿಪಯನ್ನ ಸಮಾನ ಯಾರಿಯರು ಜಗದಲ್ಲಿ.
ನಾರಾಯಣ ನಾರಾಯಣ
ಜಗಮತೆ ಜಗ ಜನ ಶಿರ ಹರೆ ಕಡೆಯುವೆ ಬಡದಲ್ಲಿ ಯಮನ ಸದಲಕ್ಕೆ ಗಳಿಸು ದಿಗ್ವಿಜಯವನ್ನು ಗಳಿಸುವೆ ನಾನು.
ನಾರಾಯಣ ನಾರಾಯಣ.
ದಿಗ್ವಿಜಯವನ್ನು ಗಳಿಸುವೆ ನಾನು. ಪ್ರಳಯ ರುದ್ರನಂತೆ ಮೆರೆಯುವೆ ನಾನು. ಪ್ರಳಯ ರುದ್ರನಂತೆ ಮೆರೆಯುವೆ ನಾನು. ಬೇರೆ ಮುನಿಪಯನ ಸಮಾನ ಯಾರಿಯರು ಜಗದಲ್ಲಿ. ಮುನಿಪಯನ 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 ಸಮಾನ ಯಾರಿಯರು ಜಗದಲ್ಲಿ. ಎಲ್ಲ ಭಯಪಡದ ಹಬ್ಬಕ್ಕೆ ಈ ನಾರದನು ಹದರಿ ಅಲ್ಲಾಡಿ ಬೆದರಿ ಬೆಂಡಾಗಿ ಯೋಗಿಸುತ್ತಾ ನಿಂತಿರುವನು.
ಹೌದು ದೇವ.
ಸಾರಥಿ, ಸ್ವಲ್ಪ ವಿಚಾರಿಸಿ ನೋಡಿದೆನು.
ದೇವ. ಹಾ.
ನಾರದರೆ, ಮಾತನಾಡದೆ ಮುಖವನ್ನು ತಿರುಗಿಸಿದರೆ
ಹಾಗೇನು ಇಲ್ಲವಲ್ಲ ಇಂದ್ರ.
ಈ ಮೂರು ಲೋಕದ ಒಡೆಯನಿಗೆ ಸರಿ ಸಮಾನರಾದ ವೀರನಾರು ಇಲ್ಲವೇ?
ಹೌದು ಹೌದು ಇಂದ್ರ.
ಹೋಗಲಿ ಬಿಡಿ, ಏನು ಮಾಡುವಿರಿ? ಈ ಬಡ ಬ್ರಾಹ್ಮಣನೇನಾದೀತು? ನಾರದರೆ,
ಇಂದ್ರ,
ಈ ವಜ್ರಾಯುಧದಿಂದ ಪರ್ವತ ಮುಂದೆ ಪುಡಿ ಪುಡಿ ಮಾಡುವ ಕೊಡಗನಿಗೆ ಸರಿಯಾದ ವೈರಿಗಳಿರಬೇಕಾದರೆ ಹುಡುಗಾಟದ ಮಾತೆ ಸ್ವಾಮಿ. ನಾರದರೆ ನಿಮಗೇನು ಗೊತ್ತಿಲ್ಲವೇ?
ಇಂದ್ರ, ಹಾಗೇನಿಲ್ಲವೇ ಇಂದ್ರ?
ನಿಮ್ಮಪ್ಪನಾದ ಬ್ರಹ್ಮನನ್ನು ಕೇಳಿ ನೋಡುವೆ.
ಹಾ,
ಬ್ರಹ್ಮ ಮಾತರನ್ನೇ ಎಲ್ಲರೂ ನೋಡುವ ಲೋಕದನ.
ಭಲೆ ಇಂದ್ರನೇ ನಿನ್ನ ಸರಿಸಮ ಬಲಶಾಲಿಗಳು ಯಾರಿಲ್ಲ, ಬಲಶಾಲಿಗಳು ಯಾರಿಲ್ಲ. ಭಲೆ ಇಂದ್ರನೇ, ಭಲೆ ಇಂದ್ರನೇ ನಿನ್ನ ಸರಿಸಮ ಬಲಶಾಲಿಗಳು ಯಾರಿಲ್ಲ, ಬಲಶಾಲಿಗಳು ಯಾರಿಲ್ಲ. ಭಲೆ ಇಂದ್ರನೇ, ಭಲೆ ಇಂದ್ರನೇ. ಅಷ್ಟಭೋಗ ಸಂಪದವೆಲ್ಲ ಅಳಿಸುವ ನಿನ್ನಯ ಬಲವೆಲ್ಲ, ಅಷ್ಟಭೋಗ ಸಂಪದವೆಲ್ಲ ಅಳಿಸುವ ನಿನ್ನಯ ಬಲವೆಲ್ಲ, ವೈರಿಯ ಕೇಳುವುದು ತರವಲ್ಲ, ವೈರಿಯ ಕೇಳುವುದು ತರವಲ್ಲ, ಮುರಿಸುವ ನಿನ್ನಯ ಗರ್ವವೆಲ್ಲ, ವೈರಿಯ ಕೇಳುವುದು ತರವಲ್ಲ, ಮುರಿಸುವ ನಿನ್ನಯ ಗರ್ವವೆಲ್ಲ. ಬಲೆ ಇಂದ್ರನೇ, ಬಲೆ ಇಂದ್ರನೇ ನಿನ್ನ ಸರಿಸಮ ಬಲಶಾಲಿಗಳು ಯಾರಿಲ್ಲ, ಬಲಶಾಲಿಗಳು ಯಾರಿಲ್ಲ. ಬಲೆ ಇಂದ್ರನೇ, ಬಲೆ ಇಂದ್ರನೇ. ಛೇ ಛೇ ಛೇ, ಹಾಗಲ್ಲ ದೇವೇಂದ್ರ, ನೀನು ವೈರಿಯನ್ನು ಕೇಳುವುದು ಕಂಡು ನನಗೆ ಬಹಳ ಸೋಜಿಗವಾಗಿದೆ.
ಮತ್ತೇನು ಮುನಿಂದ್ರ?
ಅದಕ್ಕೆ ಹಾಗೆ ನೋಡುತ್ತಾ ನಿಂತೆ. ಅಲ್ಲ ದೇವೇಂದ್ರ, ನಿಜಕ್ಕೂ ನಿನಗೆ ವೈರಿಯು ಬೇಕೆ?
ಮತ್ತೇನು ಮುನಿಂದ್ರ? ಸದಾಯವಾಗಿ ಒಯ್ಯಬೇಕು ನಾವು.
ಯುದ್ಧದ ಆಸೆ ನಿನಗ್ಯಾಕೆ ದೇವೇಂದ್ರ? ಲಸಗುಣ ಸಾಂದ್ರ.
ನಾರದರೆ ಏನು ಚೆನ್ನಾಗಿ ಕೇಳಿದೆ.
ಚೆನ್ನಾಗಿ ಹೇಳಿಂದ್ರ.
ಇಂದ ನಾನೇ ವೀರ, ಇಂದ ನಾನೇ ವೀರ. ಅರೆ ಚೆನ್ನಾಗಿ ಕೇಳಿದೆ. ಇಂದ ನಾನೇ ವೀರ, ಇಂದ ನಾನೇ ವೀರ. ಸಕಲದಿ ಕಡುಗಲಿ ಯುದ್ಧದಿ ಮೌಚಾಲಿ ಮಧುರ ಅರಮನ ತೆಗೆಯುವೆ ಎಲ್ಲರ ಎಲ್ಲ ಪರಿಹಾರ,
ನಾರಾಯಣ ನಾರಾಯಣ.
ಎಲ್ಲ ಪರಿಹಾರ. ಇಲ್ಲ ನಾನೇ ವೀರ, ಇಲ್ಲ ನಾನೇ ವೀರ. ಅರೆ ಚೆನ್ನಾಗಿ ಕೇಳಿ.
ದೇವೇಂದ್ರ.
ಕಡನದಿ ಕಡುಕಲೆ ಯುದ್ಧದಿ ಬಹುಶಾಲಿ,
ನಾರಾಯಣ ನಾರಾಯಣ
ಕಡನದಿ ಕಡುಕಲೆ ಯುದ್ಧದಿ ಬಹುಶಾಲಿ, ದುರುಳರ ತೀರವನು ತೆಗೆಯುವ ಬರದಲ,
ನಾರಾಯಣ ನಾರಾಯಣ.
ದುರುಳರ ತೀರವನು ತೆಗೆಯುವ ಬರದಲ್ಲಿ ನೋಡ ಮುನಿಪ ಎನ್ನ ಪ್ರತಾಪ,
ರಾವ್ ಕೇತು, ರಾವ್ ಕೇತು,
ನೋಡ ಮುನಿಪ ಎನ್ನ ಪ್ರತಾಪ ಎಲ್ಲ ನಾನೇ ಧೀರ, ನಾನೇ ಧೀರ, ನಾನೇ ಧೀರ.
ರಾವ್ ಕೇತು ಜಲಂಧರ ರೆಡಿಯಾಗಿ ಬರ್ಬೇಕಪ್ಪ. ಗುಡ್ಲಿಂಗೂರು ಗ್ರಾಮದಲ್ಲಿ ರತಿ ಕಲ್ಯಾಣದಲ್ಲಿ ಕೌಳಿಕನ ಪಾತ್ರ ಮಾಡಿದಂತವರು ಹಾರ್ಮೋನಿಯಂ ಮಾಸ್ಟರ್ ಕರ್ಬಸ್ ಸರ್ ಅವರು ಇನ್ನೂರ ಒಂದು ರೂಪಾಯಿಯಿಂದ ಬಹುಮಾನ ಪ್ರಕಾರ ಮಾಡುತ್ತಾರೆ.
ಓ ಸ್ವಾಮಿ, ತಮ್ಮನ್ನು ಎಂದಾದರೂ ಪ್ರಯಾಸ ಮಾಡಿದರೆ
ಇಂದ್ರ, ಛೇ ಛೇ, ಹಾಗೇನು ಇಲ್ಲವಲ್ಲ ಇಂದ್ರ.
ನನಗೆ ನಿಜವಾಗಿಯೂ ಬಹಳ ಬೇಸರವಾಗಿದೆ ಸ್ವಾಮಿ.
ಹಾ ಇಂದ್ರ,
ಈ ಮೂರು ಲೋಕದ ಸಾರ್ಥಕವಾದವು ಏನಿದೆ?
ಹಾ
ಆದರೆ
ಇಂದ್ರ,
ಕೋಟಿ ಅಮರಾದಿಗಳಿಗೆ ಅಧಿಪತಿಯನ್ನೆನಿಸಿ ಪ್ರಯೋಜನವೇನು?
ಹಾ
ನಾರದರೆ, ಈ ಕಾಲದ ಮುದ್ರಾಜಂ ಧರಿಸಿ ತ್ರಿಭುವನದ ಖ್ಯಾತಿಯನ್ನು ರಚಿಸಿದ್ದರೆ ನಿಷ್ಪ್ರಯೋಜನವಲ್ಲ ಸ್ವಾಮಿ.
ಇಂದ್ರ, ಹಾ ಇಂದ್ರ,
ನಾರದರೆ, ಸಮರಂಗದ ವೈರರುಂಡಂ ಚೆಂಡಾಡುವಾಗ ಉಂಟಾಗುವ ಆನಂದವು ನೀವೇನು ಬಲ್ಲರೆ ಮುನಿಪ ಈ ಕ್ಷಮನ ಮುನಿಪರ ಪಟಾಟೋಪ.
ನಿಜ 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 ನಿಜ. ಶತ್ರುಗಳಿಂದ ವಧೆಗಳನ್ನು ತಿಂದಾಗ ಒದ್ದಾಡುವ ಆನಂದವೇ ನಿನಗೆ ಬೇಕಾ ಇಂದ್ರ?
ನಾರದರೆ, ಏನು ಏನು ಮಾತನ್ನಾಡುವರಿ ಸ್ವಾಮಿ?
ಇಟ್ಟಿದ್ದನ್ನು ಹೇಳಿದೆಯಲ್ಲಪ್ಪ ಇಂದ್ರ.
ರಣರಂಗದಲ್ಲಿ ವೈರಿಗಳನ್ನು ತುಂಡು ತುಂಡಾಗಿ ಚೆಂಡಿನಂತೆ ಕುಳಿತಿರುವ ಈ ಗಂಡುಗಳ ಮುಂದೆ ಇಂಥ ಕುಡಿ ನುಡಿಗಳನ್ನಾಡುವರೆ ಸ್ವಾಮಿ?
ಹಾ ದೇವೇಂದ್ರ,
ರಾವು ಕೇತು ಜಲಂಧರ, ರಾವು ಕೇತು ಜಲಂಧರ ಬರೀ.
ಬೇರೆ ಯಾರಾದರೂ ಇಂಥ ನುಡಿಯನ್ನು ನುಡಿದರೆ ಅವರ ರುಂಡಗಳನ್ನು ಕಡಿದು ಚೆಂಡಿನಂತೆ ಕುಳಿತು ನುಡಿಗಳನ್ನಾದರೆ ಸ್ವಾಮಿ, ಈ ಅಮರ ಲೋಕದ ಸಮರ ಧುರೀಣ ಬಲಶ್ರವಣನಿಗೆ
ದೇವೇಂದ್ರ, ಹಾ
ಭಯ ಪಡುತ್ತೀವಿಯ? ಬ್ರಹ್ಮನ ಮಾಡುವ ಕದನ ಚೆನ್ನಾಗಿ
ಇಂದ್ರ ಹೇಳು ಕೇಳು. ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ. ಇಂದ್ರ ಹೇಳು ಕೇಳು.
ಚೆನ್ನಾಗಿ
ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ, ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ, ನಿನಗ್ಯಾರು ಸರಿಸಮವೇ? ಅದನ್ನೇ ನಾನು ಯೋಚಿಸುವೆ, ಅದನ್ನೇ ನಾನು ಯೋಚಿಸುವೆ. ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ. ಇಂದ್ರ ಹೇಳು ಕೇಳು. ನಿನಗೆ ತಕ್ಕ ವೈರಿಯು ಕಾಣೆನು ನಾನೆಲ್ಲಿಯೂ, ಬಿಡು ಬಿಡು ನಿನ್ನಯ ಮನಸ್ಸಿನ ಯೋಚನೆಯನ್ನು. ಇಂದ್ರ ಹೇಳು ಕೇಳು. ನಿನಗೆ ತಕ್ಕ ವೈರಿಯು ಕಾಣೆನು ನಾನೆಲ್ಲಿಯೂ, ಬಿಡು ಬಿಡು ನಿನ್ನಯ ಮನಸ್ಸಿನ ಯೋಚನೆಯನ್ನು. ಓ ಎಂಟು ದಿಕ್ಕುಗಳ ಒಡೆಯ, ಕೊಡು ನನಗೆ ಸ್ವಲ್ಪ ಸಮಯ.
ದಾರಿ ಬಿಡು.
ಇಂದ್ರ ಹೇಳು ಕೇಳು.
ಚೆನ್ನಾಗಿ
ದಾರಿ ಬಿಡು, ದಾರಿ ಬಿಡು. ಎಂಟು ದಿಕ್ಕುಗಳ ಒಡೆಯ, ಕೊಡು ನನಗೆ ಸ್ವಲ್ಪ ಸಮಯ, ಕಳಿಸುವೆ ನಿನಗೆ ನಾ ವೈರಿಯ, ವೈರಿಯ, ವೈರಿಯ. ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ, ಸುರಲೋಕದ ಅಧಿಪತಿಯೇ, ದೇವತೆಗಳ ದೊರೆಯೇ, ದೇವತೆಗಳ ದೊರೆಯೇ, ನಿನಗ್ಯಾರು ಸರಿಯೇ?
ಹಾ.
ಇಂದ್ರ, ನಾನು ಯೋಚಿಸುತ್ತಿರುವುದು ನಿನಗೆ ಎಂತಹ ವೈರಿಯನ್ನು ತಂದು ನಿಲ್ಲಿಸಲೆಂದು ಚಿಂತಿಸುತ್ತಿದ್ದೆ.
ಮುನೀಂದ್ರ, ಹಾ.
ಸರಿ, ಗೊತ್ತಾಯಿತು. ನಿನ್ನ ಆಸೆ ನೆರವೇರುವುದು, ನನ್ನ ಆಸೆಯು ಕೈಗೂಡುವುದು.
ಹಾ.
ಇಂದ್ರ, ನಾನಿನ್ನು ಹೊರಡುತ್ತೇನೆ.
ಮುನೀಂದ್ರ, ಹಾ.
ಈ ಕ್ಷಣದ ನೀನಿದ್ದಲ್ಲಿಗೆ ವೈರಿ ಬರ್ತಾನೆ.
ಹಾ.
ಇಂದ್ರ, ಅವನು ಬರುವುದರೊಳಗಾಗಿ ಯಾವುದಾದರೂ ಇದ್ದ ಬಿದ್ದ ಭೋಗಗಳೆಲ್ಲ ಒಮ್ಮಿಂದೊಮ್ಮೆ ಅನುಭವಿಸಿಬಿಡು.
ಮುನೀಂದ್ರ, ಹಾ.
ಆಮೇಲೆ ನೀನು ಬಾಯಿ ಬಿಡುವುದು ಒಳ್ಳೆಯದಲ್ಲ. ನಾನಿನ್ನು ಹೋಗಿ ಬರುತ್ತೇನೆ ರಾಜ. ವೈರಿ ತೋರು ನಿನ್ನ ತೇಜ.
ಸ್ವಾಮಿ, ಹೋಗಿ ಬರುವಂತನಾಗಿ ಸ್ವಾಮಿ.
ನಾರದರೆ,
ಇಂದ್ರ,
ಸ್ವಲ್ಪ ನಿಲ್ಲಿ ನಿಲ್ಲಿ.
ಏತಕ್ಕೆ ಇಂದ್ರ?
ಯುದ್ಧವಿಲ್ಲದೆ ಎನ್ನ ಭಾವಫಲಗಳು ಕೊಟ್ಟಿವೆ.
ಹಾ,
ಯುದ್ಧ ಮಾಡಬೇಕೆನ್ನುವ ಹಂಬಲ ಆತರಿತ್ತದೆ.
ಹೌದು ಹೌದು.
ಆದರೆ ಆದರೆ ನಮಗೆ ವೈರ ಫಲ ಮಾತ್ರ ಬರಬೇಡಿ.
ಇಂದ್ರ, ಛೇ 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 ಛೇ, ನಿನಗೆ ತಕ್ಕ ವೈರಿಯನ್ನು ತರುವನು ಇಂದ್ರ. ಧನಮದ ಫಲಮದ ಅಧಿಕಾರದ ಮದದಿ, ಆ ಧನಮದ ಫಲಮದ ಅಧಿಕಾರ ಮದದಿ, ಜಂಬವ ತೋರುವ ದೇವೇಂದ್ರ ಗರ್ವದಿ, ಜಂಬವ ತೋರುವ ದೇವೇಂದ್ರ ಗರ್ವದಿ, ತಾತಗೆ ಮೊಮ್ಮಗ ಕೆಮ್ಮು ಕಲಿಸಿದಂತೆ, ತಾತಗೆ ಮೊಮ್ಮಗ ಕೆಮ್ಮು ಕಲಿಸಿದಂತೆ, ನನಗೆ ಹೇಳುವನು ಪಲ್ಲವನಂತೆ, ನನಗೆ ಹೇಳುವನು ಪಲ್ಲವನಂತೆ. ಶ್ರೀಕರ ಶುಭಕರ, ಶ್ರೀಕರ ಶುಭಕರ, ಜಯವ ಕರುಣಿಸು ಲಕ್ಷ್ಮೀವರ, ಜಯವ ಕರುಣಿಸು ಲಕ್ಷ್ಮೀವರ, ಶ್ರೀಕರ. ನಾರಾಯಣ ನಾರಾಯಣ ನಾರಾಯಣ.
ಅಹೇ ಪ್ರಾಣವಲ್ಲಭೆಯಾದ ರಂಬೆ, ವಸಂತ ಸೌರಭವು ಗಮ ಗಮಿಸುತ್ತ.
ಕಾಂತ.